Hi, hello, ನಮಸ್ಕಾರ. Welcome back to my YouTube channel. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಲ್ವಾ ಅಂತ ಎಲ್ಲರದೊಂದು ಕ್ವಶನ್ ಮಾರ್ಕ್ ಇದೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ ಯಾವುದೇ ಒಂದು ರಿಯಾಲಿಟಿ ಶೋ ಆಗಲಿ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡಬಾರ್ದು ಅಂತ ಒಂದು ಕೇಸ್ ಆಗಿತ್ತು. ಬಟ್ ನಾನೆಲ್ಲರಿಗೊಂದು ಕ್ಲಾರಿಫೈ ಮಾಡ್ಲಿಕ್ಕೆ ಹೋಗ್ತೇನೆ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲಿ ವೈರಲ್ ಆಗ್ತುಂಟು ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗೋದಿಲ್ಲ ಅಂತ. ಒಂದು ಸೈಡಲ್ಲಿ ಸುದೀಪ್ ಸರ್ ಇದೊಂದು ಇಂಟರ್ವ್ಯೂಯಲ್ಲಿ ಅವರೊಂದು ಮಾತಾಡಿದರು. ಆದರೆ ಇದರ ಬಗ್ಗೆ ಕ್ಲಾರಿಫಿಕೇಶನ್ ಇವತ್ತು ನಾನು ನಿಮಗೆ ತರಲಿಕ್ಕೆ ಇಷ್ಟಪಡ್ತೀನಿ. ವಿಷಯ ಏನಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡಲಿಕ್ಕಿಲ್ಲ ಅಂತ ಹೇಳಿದರು. ಆದರೆ ಇಲ್ಲದಿದ್ದರೆ ಈ ಬಿಗ್ ಬಾಸ್ ಸೀಸನ್ 10 ತನಕ ಮಾಡಬಾರ್ದಿತ್ತು. ಬಟ್ ಈಗ ಬಿಗ್ ಬಾಸ್ ಸೀಸನ್ 11 ಉಂಟು, ಸೊ ಎಂಥ ಪ್ರಾಬ್ಲಮ್ ಇಲ್ಲ, ಈಗ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡ್ಬೋದು. ಬಟ್ ಈಗ ಇನ್ನು ನಿರ್ಮಾಣ ಆಗ್ತಾ ಉಂಟಷ್ಟೇ ಬಿಗ್ ಬಾಸ್ ಸೀಸನ್ 11ಗೆ ಮನೆ. ಮತ್ತು ಇನ್ನೊಂದು ಸೈಡಲ್ಲಿ ಸುದೀಪ್ ಸರ್ ಹೋಸ್ಟ್ ಮಾಡುದಿಲ್ಲ, ಹೋಸ್ಟ್ ಮಾಡುದಿಲ್ಲ, ಹೋಸ್ಟ್ ಮಾಡುದಿಲ್ಲ ಅಂತ ಪಾಪ ಅವರನ್ನು ಮಂಡೆ ತಿಂತಿದ್ದಾರೆ ಇವರೆಲ್ಲ. ಯಾಕಂದರೆ ಎಲ್ಲ ಕಡೆಯಲ್ಲಿ ವೈರಲ್ ಮಾಡಿ ಮಾಡಿ ಮಾಡಿ. But Bigg Boss season 11 September 6 ತಾರೀಕಿಗೆ ಇನ್ನು ಪ್ರೋಮೋ ಶೂಟ್, ಇನ್ನೊಂದು ಪ್ರೋಮೋ ಶೂಟ್ ನಡೀತಾ ಉಂಟು. ಅದುವೇ ನಮ್ಮ ಸುದೀಪ್ ಸರ್ ಮಾಡ್ತಾರೆ. ಬಟ್ ಒಂದು ವಿಷಯ ಏನಂದ್ರೆ, ಈಗ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಉಂಟು ನನಗೆ ಫೀಲ್ ಆಗ್ತಾ ಉಂಟು. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಲ್ಲ ಕಡೆಯಲ್ಲಿ ನೋಡಿದ್ರೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಸೀಸನ್ 11 ಸ್ಟಾರ್ಟ್ ಆಗುದಿಲ್ಲ, ಇದರಲ್ಲಿ ಅವರು ಹೋಸ್ಟ್ ಮಾಡುದಿಲ್ಲ, ಇವರು ಹೋಸ್ಟ್ ಮಾಡುದಿಲ್ಲ. ಮುಂಚೆ ಎಲ್ಲ ಹೀಗಿರ್ಲಿಲ್ಲ, ಬಟ್ ಈಗ ಎಲ್ಲ ಜಾಸ್ತಿ ಆಗ್ತುಂಟು. ಆದ್ಮೇಲೆ ಇದು ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಮಾಡುದಿಲ್ಲ, ಸ್ಟಾರ್ಟ್ ಮಾಡಿದ್ರೆ ಕಲರ್ಸ್ ಕನ್ನಡದಲ್ಲಿ ಯಾಕೆ ಅವರು ಒಂದು ಹಾಕ್ತಾರೆ, ವಿಡಿಯೋಸ್ ಯಾಕೆ ಹಾಕ್ತಾರೆ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗ್ತದೆ ಅಂತ. ಸೊ ಈಗ ನಾವು ಪ್ರೋಮೋ ಶೂಟಿಗೆ ಕಾಯ್ತಿದ್ದೇವೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಪ್ರೋಮೋ ಶೂಟ್ ಅಂತೂ ಭಯಂಕರ ಇರ್ತದೆ ಅವರದ್ದು, ಒಂದರ ಮೇಲೆ ಒಂದು ಫುಲ್ ನಮಗೊಂದು ಖುಷಿ ಆಗುವಂತಹ ಒಂದು ಪ್ರೋಮೋ ಶೂಟ್ ಮಾಡ್ತಾರೆ. ಒಂದೊಂದು ರೀತಿಯ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಥಿಂಗ್ಸ್ ಅಂದರೆ ನಮಗೆ ಪ್ರೋಮೋ ಶೂಟಲ್ಲಿ ನೋಡಲಿಕ್ಕೆ ಸಿಗ್ತದೆ. ನೋಡುವ ಅದರಲ್ಲಿ ಯಾರೆಲ್ಲ ಬರ್ತಾರೆ ಅಂತ ಫುಲ್ ಎಕ್ಸೈಟೆಡ್ ಆಗಿದ್ದೇವೆ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ಅದಕ್ಕಿಂತ ಮುಂಚೆ ಒಂದು ವಿಡಿಯೋಸ್ ಹಾಕಿದ್ದೆ, ಯಾರೆಲ್ಲ ಕಂಟೆಸ್ಟೆಂಟ್ ಬಿಗ್ ಬಾಸ್ ಹೌಸ್ಗೆ ಬರ್ತಾರೆ ಅಂತ. ಸೊ ಆ ಕಂಟೆಸ್ಟೆಂಟ್ಸ್ ಅವರು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಸೊ ಇದು ಪಕ್ಕಾ ಅಂತೂ ಕನ್ಫರ್ಮ್ ಆಗಿದೆ ಆಯಿತಾ. ಮತ್ತು ನೋಡುವ ಹೇಗಿರ್ತದೆ ಅಂತ. ನನ್ನನ್ನು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಕರೆದ್ರೆ ನಾನು ಎಷ್ಟು ಖುಷಿ ಪಡ್ತಿದ್ದೆ ಅಂತಲ್ಲ. ಆದರೆ ಅದೊಂದು ಬಿಟ್ಬಿಡಬೇಕು, ನಮ್ಮನ್ನು ಕರೆಯುವುದಿಲ್ಲ. ಸೊ ನೋಡುವ ಹೇಗಿರ್ತದೆ ಅಂತ, ಬಿಗ್ ಬಾಸ್ ಸೀಸನ್ 11 ಹೇಗಿರ್ತದೆ ಅಂತ. ಯಾಕಂದರೆ ಎಲ್ಲ ಪಕ್ಕ ಆಗಿದೆ, ಇನ್ನು ಯಾವುದು ಕೂಡ ನೆಗೆಟಿವಿಟಿ ಅಂತ ಹೇಳೋದಿಲ್ಲ. ಸೊ ಇದರಲ್ಲಿ ನಾನು ನಿಮಗೆಲ್ಲರೂ ಕ್ಲಾರಿಫೈ ಮಾಡಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗ್ತದೆ, ಸುದೀಪ್ ಸರೇ ಹೋಸ್ಟ್ ಮಾಡೋದು, ಬೇರೆ ಯಾರು ಕೂಡ ಹೋಸ್ಟ್ ಮಾಡೋದಿಲ್ಲ. ಯಾರ್ದೇ ಹೆಸರನ್ನು ಹಾಕಬೇಡಿ. ಮತ್ತು ಪ್ಲಸ್ ಏನಂದರೆ, ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಆಗ್ತಿತ್ತು ಬಿಗ್ ಬಾಸ್ ಸೀಸನ್ 10, ಬಟ್ ಈಗ ಕೂಡ ಅಗ್ರಿಕಲ್ಚರ್ ಲ್ಯಾಂಡಲ್ಲೇ ಆಗ್ತದೆ. ಬಟ್ ಈ ಒಂದು ಮಳೆ ಹಾನಿಗೋಸ್ಕರ ಸ್ವಲ್ಪ ಡಿಲೇ ಆಗ್ತುಂಟು ಮನೆ ಮಾಡಲಿಕ್ಕೆ. ಅದೀಗ ಮನೆ ಸ್ಟಾರ್ಟ್ ಆಗಿದೆ ಅಂತ ಕೂಡ ಸುದ್ದಿ ಬಂದಿದೆ. ಬಟ್ ಅದು ನಮಗೆ ಶೂಟ್ ಮಾಡಲಿಕ್ಕೆ ಕೂಡ ನಿಮಗೆ ಗೊತ್ತಿರ್ಬೋದು, ಶೂಟ್ ಮಾಡಲಿಕ್ಕೆ ಕೂಡ ಈಗ ಆಗೋದಿಲ್ಲ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.